ಹಲೋ ಹಲೋ ಮಮ್ಮಿ, ನಾನು ಹೇಳ ಗೀತಾ, ಗೊತ್ತಾಯ್ತು. ಹೆಂಗಿದ್ಯೆ? ಚೆನ್ನಾಗಿದ್ಯಾ? ಏನ್ ಚಂದ, ಏನ್ ಚಂದ ಮಮ್ಮಿ ನಂದು? ನನಗಂತೂ ಇಲ್ಲಿ ಸಾಕು ಸಾಕು ಹೋಗಿದೆ. ನಾನಂತೂ ಬದುಕಲ್ಲ ಅನ್ಸ್ಬಿಟ್ಟೈತೆ ನಂಗಂತೂ. ಮಮ್ಮಿ, ನಂಗೆ. ಹಲೋ ಹಲೋ, ಹುಸಿ ಜೋರಾಗಿ ಮಾತಾಡು ಗೀತಾ. ಅಲ್ಲ, ಅವಾಗಿಂದ ಬಡ್ಕೋತಾ ಇದ್ದೀನಲ್ಲ ಮಮ್ಮಿ, ಕೇಳಿಸ್ತಾ ಇಲ್ವಾ ನಿಂಗೆ? ಹ್ಞೂ, ಕೇಳಿಸ್ತದ ಕೇಳಿಸ್ತದ, ಹೇಳು. ಯಾಕೋ ಹೊಸಿ ವಾಯ್ಸು ಕಟ್ ಕಟ್ಟಾಗಂಗೆ ಆಗುತ್ತು ಕಣೆ ಮಗ. ಹೇಳು, ಏನೋ ಹೇಳ್ತಿದ್ದಾರೆ. ಅಲ್ಲ, ಏನಾಯ್ತು? ಯಾಕೆ ಚೆನ್ನಾಗಿ ನೋಡ್ಕೊತಾ ಇಲ್ವಾ ಅವರು? ಏನ್ ಮಮ್ಮಿ ಇಂಥ ಮಾತು ಕೇಳ್ತಾ ಇದೀಯಾ? ಆ ಹಾಳಾದವರು ನನ್ನನ್ನು ಚೆನ್ನಾಗಿ ನೋಡ್ಕೊಂತಾರ? ನಮ್ಮ ಅತ್ತೆ ಅಂತೂ ಹೆಂಗ್ ಆಡ್ತವಳೆ ಗೊತ್ತಾ? ದುರಾಂಕಾರ ಕಣ್ ಮಮ್ಮಿ ಅವಳಿಗೆ, ದುರಾಂಕಾರ. ವಿಷ ಹಾಕಿ ಸಾಯಿಸ್ಬಿಡೋಣ ಅನ್ಸುತ್ತೆ ನಂಗಂತೂ ಒಂದೊಂದ್ಸರಿ ಅವಳನ್ನ. ಅವಳು ನೋಡ್ತಿದ್ದೆ ಆಗಲ್ಲ ನಂಗೆ. ಅಮ್ಮನೂ ಅಷ್ಟೇ. ಯಾವುದೇ ನಾಯದು? ಓ, ಇಲ್ಲೊಂದು ಐತ್ ಕಣಮ್ಮಿ, ಯಾವ್ದೋ ಬಡ್ಕತೈತೆ ಆಗಿಂದನುವ ನಮ್ಮ ಅತ್ತೆ ಬಡ್ಕೊಂಡಂಗೆ. ಅಯ್ಯೋ, ಇಲ್ಲೂ ಒಂದು ಐತೆ ಕಣೆ ಮಗ, ಬಡ್ಕೋತದೆ ಯಾವಾಗಲೂ ಬಾಕಿಗೆ ಬಂದು ಬಂದು. ಅಯ್ಯೋ ನೋಡು, ಇಲ್ಲೂ ಬಡ್ಕೋತದೆ, ಅಲ್ಲೂ ಬಡ್ಕೋತದೆ. ಹೆಂಗೆ ನಾವು ಮಾತಾಡೋದು? ಕೇಳಿಸ್ತದ? ಅಯ್ಯೋ, ಕೇಳಿಸ್ತೈತೆ ಹೇಳು ಮಮ್ಮಿ. ಆ ನಾಯಿ ಬಡ್ಕೊಂಡ್ರೆ ಬಡ್ಕೋತದ, ನಮ್ಗೇನಾಗಬೇಕು? ಇನ್ನೇನು ಮಮ್ಮಿ, ಅಪ್ಪಾಜಿ ಏನು ಮಾಡ್ತೈತೆ? ನನ್ನ ಜೀವನ ಹಾಳು ಮಾಡಿದ್ದೆ ನಮ್ಮ ಅಪ್ಪಯ್ಯ. ಹೆಂಗೋ ನೆಮ್ಮದಿಯಾಗಿದ್ದೆ ಊರಲ್ಲಿ, ಕರ್ಕೊಂಬಂದಿಲ್ಲಿಗೆ ನನ್ನ ಬಲಿಪಶು ಮಾಡ್ತಾವ್ರೆ. ಏನೇ ಮಾಡೋಣ ಮಗ, ನಾನು ಎಷ್ಟು ಅಂತ ಹೇಳೋಣ ಅವನಿಗೆ? ಸಮ ಅವ್ನಿಗೆ ಹೇಳಿ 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 ಒಪ್ಸಿ ಒಪ್ಸಿ ಸಾಕಾಗೋಯ್ತು. ನಿನ್ನ ಮಾತ್ರವ ಕಾಕ ಇಲ್ಲಿ ನಮ್ಮ ಮನೆಗೆ ಬರಬಾರ್ದವಳು ಅಂತ ಹೇಳವನೆ. ಮಗ, ಹಿಂಗೆ ಇದ್ರೆ ಸೊರೋಗಲ್ಲ, ಸುಮ್ಮನೆ ಆಸ್ತಿ ಭಾಗ ಮಾಡಿಸ್ಬೇಕಣ್ಣೆ. ಏನ್ ಮಮ್ಮಿ ಮಾತಾಡ್ತಾ ಇದ್ಯಾ? ಆಸ್ತಿನ ಭಾಗನ? ಯಾಕೆ ಮಾಡ್ಬೇಕು ಭಾಗ? ನಾನು ಒಬ್ಳೆ ಮಗಳು, ನನಗೆ ಮಾತ್ರ ಬರ್ಬೇಕೆಲ್ಲ ಆಸ್ತಿ. ಏನ್ ಮಮ್ಮಿ, ನೀನು ಹಿಂಗೆ ಆಡ್ತಾ ಇದ್ಯಾ? ಅಯ್ಯೋ, ನೀನ್ ನೋಡಿರೆ ಹಂಗಂತಿದ್ಯಾ, ಇಲ್ಲಿ ನೋಡಿರೆ ಈ ಹಾಳಾದವನು 3 ದಿನ ಇಲ್ಲಿದ್ರೆ 2 ದಿನ ಇರಲ್ಲ. ಆಲೆ ನೆಮ್ಮದಿ ಸೋದವನು ಎಲ್ಲಿ ಹೋಗ್ಯವನೆ ಅಂತ ಗೊತ್ತಿಲ್ಲ. ಇನ್ನ ಇಂಥ ತಕ ಮನೆಗೆ ಬಂದಿಲ್ಲ ಕಣೆ ಮಗ. ಹೊಲದಲ್ಲಿ ಬದುಕು ಏನೂ ನಡೀತಾ ಇಲ್ಲ. ಹ್ಞೂ, ಕೂಡಿಕ್ಕಿರೋ ದುಡ್ಡಲ್ಲಿ ರೇಷನ್ ತಂದು ತಂದು ತಿಂತಾ ಇದ್ವಿ. ಹೊಲ್ತಾವ್ ಯಾರು ಬದುಕು ಮಾಡಿಸ್ತಿಲ್ಲ, ಒಬ್ರು ಕೂಲಿ ಆಳ್ಗಳು ಬರ್ತಾ ಇಲ್ಲ ಹೊಲಕ್ಕೆ. ಏನು ಬದುಕು ನಡೀತಾ ಇಲ್ಲ, ಹಿಂಗ ಕೂತದೆ ಮನೇಲಿ. ಏನು ಮಾಡೋಣ ಹೇಳು? ನೀನು ನೋಡಿರೆ ನಾನು ನೀನು ಇದು ಮಾಡಲ್ಲ, ಮಾತಾಡಲ್ಲ, ಫೋನ್ ಮಾಡಲ್ಲ ಅಂತೀಯ. ನಂದೇ ನನಗೆ ಸಾಕು ಸಾಕಾಗಿ ಹೋಗೈತೆ. ಅಲ್ಲ ಕಣ್ಮಮ್ಮಿ, ಎಲ್ಲೋ ಐತೈತೆ ಅಪಾಯ ಅಂತ ನೀನೇನಾರ ಕೇಳಿ ಹೇಳಿ ತಿಳ್ಕೊಬೇಕು ತಾನೇ? ನೀನು ಸುಮ್ಮನೆ ಹಂಗೆ ಕೂತ್ಕೊಂಡಿದ್ರೆ ಹಂಗೆ ಆಯ್ತದೆ. ಪ್ರಶ್ನೆ ಮಾಡು ಮಮ್ಮಿ ನೀನು.
ಅಯ್ಯೋ, ನಾನಂತುವೆ ದಿನಕ್ಕೆ 10 ಸರಿ ಜಗಳ ಕಾಯ್ತೀನಿ, ಕೇಳ್ತೀನಿ. ನೀನು ಯಾವಳು ಕೇಳಕ್ಕೆ, ನಿಂಗೇನಾಗಬೇಕು, ನನ್ನ ಇಷ್ಟ ಅಂತಾನೆ ಕಣೆ ಮಗ. ಮುಂಡೆ ಮಗ ನಿಮ್ಮ ಅಪ್ಪಯ್ಯ. ಅದು ಯಾವ ಮುಂಡೆ ಅದೇನೇನು ಹೇಳ್ಕೊಡ್ತಾವಳೋ ಏನೋ, ಅಲ್ಲಿ ಕೂತ್ಕೊಂಡು ಇಲ್ಲಿ ನನ್ನ ಕೋರ್ಲು ತಕತಾವನೆ ಕಣೆ. ಹ್ಞೂ, ಅವನು ನಂಗೆ ಗೊತ್ತು, ಅವಳ ಮನೆಗೆ ಒಯ್ತಾ ಇರೋದು, ಮಗಳು ಮನೆಗೆ, ಅವಳ ಮನೆಗೆ ಎಲ್ಲ ಒಯ್ತಾವನೆ. ಬೇರೆ ಬೇರೆ ಬೆಂಗ್ಳೂರಿಗೆ ಹೋಗ್ಯಾನೆ ಅಂತ ನಂಗೆ ಗೊತ್ತದೆ. ಬರಲಿ ಬರಲಿ, ಇವತ್ತು ಬರಲಿ, ಅವನಿಗೆ ಆಚಾರ ಬಿಡಿಸ್ತೀನಿ. ಹಾಂ ಮಮ್ಮಿ, ಸುಮ್ಮನೆ ಮಾತ್ರ ಬಿಡ್ಬೇಡ. ಆ ಹಾಳಾದವಳು ನಮ್ಮ ಅಕ್ಕ ಯಾವಳು ಅವಳಲ್ಲ, ಅವಳ ಮನ್ಗೂ ಹೋಯ್ತಾನ ಹಂಗಾರೆ. ಹಂಗಾರೆ ಸುಭಾಷನ್ ಮನ್ಗೆ ಹೋಯ್ತಾನೆ ಅನ್ಸುತ್ತೆ ಕಣ್ ಮಮ್ಮಿ. ಥು, ನಾಚಿಕೆ ಆಗಲ್ವ ಅವಳು ಯಾವಳಿಗೂ? ನಾನು ಸುಭಾಷ್ನ ಮದುವೆ ಆಗೋಳಲ್ಲ. ಮಾನ ಮರ್ಯಾದೆ ಏನೂ ಇಲ್ಲ ಅವಳಿಗೆ. ಮದುವೆ ಆಗಿರೋ ಹುಡುಗನ ಮದುವೆ ಆಗೋಳೆ. ಮಂದಿಸ ಹೇಳ್ತಿದ್ದ ಕಣೆ ಮಗ, ನನಗೆ ಒಬ್ಳಲ್ಲ ಇನ್ನೊಬ್ಳು ಮಗಳವಳೆ, ಅವಳು ನಮ್ಮ ಗೀತಾ, ಅವಳು ಅರ್ಧ ಕಾಲು ಭಾಗಕ್ಕೂ ಬರಲ್ಲ ಅಂತ ಏನೇನೋ ಯಾರ ಕೈಲೋ ಫೋನಲ್ಲಿ ಮಾತಾಡ್ಕೊಂಡು ಹೇಳ್ತಿದ್ದೆ. ನಾನು ಏನು ಹೇಳ್ತಿದ್ದೆ, ಹಂಗೆ ಹಿಂಗೆ ಅಂತ ಜಗಳ ಕಾಯ್ದೆ ಹಂಗುವ. ಹಿಂಗೆಲ್ಲ ಮಾತಾಡ್ತಾವನೆ ಕಣೆ ಮಗ. ಹಂಗಾರೆ ಊರವ್ರಿಗೆಲ್ಲ ಗೊತ್ತಾಗೋಗೈತೆ ಕಣೆ ಮಗ ನಮ್ಮ ವಿಷಯ, ಅವರು ಬದುಕಿರೋದು, ಅವಳು ಆ ದೇವಿ ಬದುಕಿರೋ ವಿಷಯ ಎಲ್ಲ ಊರಿಗೆಲ್ಲ ಅಂಡ್ಬಿಟ್ಟೈತೆ ಕಣೆ, ಬಳ್ಳಿ ಅಂದಂಗೆ. ಅಯ್ಯೋ ಹೌದಾ ಮಮ್ಮಿ? ಏನು ಹಿಂಗೆ ಹೇಳ್ತಾ ಇದೆಯಾ ಇವಾಗ? ಅಲ್ಲ, ಹಂಗಾದ್ರೆ ಅವರು ಆಸ್ತಿ ಕೊಡು ಅಂತ ಬರ್ತಾರ ಮಮ್ಮಿ? ಈ ಮನೆಗೆ ಬಂದ್ರೆ ಕಾಲು ಇಕ್ಸ್ಬೇಡ ಮಮ್ಮಿ ಅವ್ರನ್ನ ಯಾರನ್ನೂ. ನಾನು ಬದುಕಿರೋ ಗಂಟ ಈ ಮನೆಗೆ ಯಾವಳು ಯಾವನ್ನು ಕಾಲು ಇಕ್ಸಲ್ಲ ಕಣೆ, ನೀನೇನು ತಲೆ ಕೆಡ್ಸ್ಕೊಬೇಡ. ನಾನು ಬದುಕಿರೋ ಗಂಟ ಯಾರು ಬರ್ತಾರೆ ಈ ಮನೆಗೆ, ನಾನು ನೋಡೇ ಬಿಡ್ತೀನಿ. ನಿಮ್ಮ ಅಪ್ಪಯ್ಯ ಆಡ್ತಾವನೆ, ಆಡ್ಲಿ, ಇನ್ನೂ ಅದೆಷ್ಟು ದಿನ ಆಡ್ತಾನೆ ಅಂತ. ಇವನ್ನೇ ಗುತ್ಕಣ್ಮೇಕೆ ಹೆಂಗಿದ್ರು ಆಸ್ತಿನೆಲ್ಲ ಹೆಂಗಾರ ಮಾಡಿ ನಿನ್ನ ಹೆಸ್ರಿಗೆ ಬರ್ಸ್ಬಿಡಣ. ಏನು ತಲೆ ಕೆಡ್ಸ್ಕೊಬೇಡ. ಅವ್ರು ಬದುಕಿದ್ರೆ ಏನಾಯ್ತು, ಬದುಕ್ರೆ ಬದುಕಂಡು, ಸತ್ರೆ ಸತ್ಲಿ, ನಮ್ಗೆ ಏನಾಗಬೇಕು, ಹಾಳಾಗೋಗ್ಲಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನೀನು ಹೆಂಗಿದ್ಯಾ ಅಲ್ಲಿ? ಪರವಾಗಿಲ್ವಾ? ನಿನ್ ಗಂಡ ಕೆಲ್ಸಕ್ಕೋಯ್ತವನ ಏನು? ಅಯ್ಯೋ ಮಮ್ಮಿ, ಈ ಹಾಳಾದ ಬಿ, ನಾನು ಅವತ್ತೇ ಹೇಳಿಲ್ವಾ, ಎಷ್ಟೊಂದು ಸಬ್ಜೆಕ್ಟ್ ಫೇಲ್ ಆಗೋನಂತೆ ಕಣ್ ಮಮ್ಮಿ. ನೋಡ್ ಮಮ್ಮಿ, ಹೆಂಗಾಗೈತೆ ಕತೆ ಇವಾಗ. ಅದೆಲ್ಲಾರು ಹಾಳಾಗೋಗ್ಲಿ ಮಮ್ಮಿ. ಇನ್ನು ಮತ್ತೆ ಸುಮ್ಮನೆ ಇರ್ತಾ ಇಲ್ಲ, ಇವನು ಹೆಂಗೋ ಫೇಲ್ ಆಗಿ ಮನೇಲಾದ್ರೂ ಇದ್ದಾನೆ. ಇವಾಗ ಮನೇಲಿರೋನ್ನ ಆ ಕೆಲ್ಸಕ್ಕೆ ಹೋಗು, ಈ ಕೆಲ್ಸಕ್ಕೆ ಹೋಗು ಅಂತ ನಮ್ಮ ಅತ್ತೆ ಮಾವ ಟಾರ್ಚರ್ ಕೊಡ್ತಾವ್ರೆ ಮಮ್ಮಿ ಪಾಪ ಅಭಿಗೆ. ನಿಮ್ಗೆ ಯಾಕೋ ನಿಮ್ಮ ಮನೇಲಿ ಇರಕ್ಕೆ ಬಿಡಲ್ಲ ಇವ್ರು ಯಾರು. ಅದಾದ್ಮೇಲೆ ನಮ್ಮ ಅತ್ತೆ ಬಾಯಿ ಮುಚ್ಕೊಂಡು ಇರೋ ಬದಲು ಆ ಲಕ್ಷ್ಮಿ ಹತ್ರ ಫೋನ್ ಮಾಡಿ ನನ್ನ ಮಗಂಗೊಂದು 25,000 ಸಂಬಳ ಕೊಡ್ಬರ ಅಂತ ಕೆಲಸ ಕೊಡ್ಸು, ನಿಂಗೆ ಅಣ್ಣನ ಹತ್ರ ಹೇಳಿ ಅಂತ ಎಲ್ಲ ಹೇಳೋಳು ಕಣ್ಮಮ್ಮಿ ನಮ್ಮ ಅತ್ತೆ. ಥು, ಒಳ್ಳೆ ಬಿಕಾರಿಗಳ ಥರ ಹೋಗಿ ಆ ಲಕ್ಷ್ಮಿನ ಕೇಳ್ತವ್ರೆ ಕಣ್ಮಮ್ಮಿ ಕೆಲಸ ಕೊಡ್ಸು ಅಂತ. ನಾಚಿಕೆ ಆಗಲ್ವಾ ಹೇಳು ಮಮ್ಮಿ ಇವ್ರಿಗೆ?
ಏನು, ಆ ಹಾಳಾದ ಬೇವರ್ಸಿ ಲಕ್ಷ್ಮಿ ಹತ್ರ ಇವ್ರು ಕೆಲಸ ಕೊಡ್ಸು ಅಂತ ಕೇಳಿರ? ಥೂ ಥೂ, ಕಳಿಸ್ಬೇಡ ಕಣೆ ಮಗ. ಅಭಿನ ಯಾವುದೇ ಕಾರಣಕ್ಕೂ ಆ ಮುಂಡೆ ಮಗ ಅವಳ ಹತ್ರಕ್ಕೆ, ಅವಳ ಗಂಡನ ಹತ್ರಕ್ಕೆ ಕೆಲ್ಸಕ್ಕೆ ಕಳಿಸ್ಲೇಬೇಡ. ಮನೇಲಿರ್ಲಿ, ಪರವಾಗಿಲ್ಲ. ಹ್ಞೂ, ನಾನು ಅದೇ ಹೇಳ್ತಾ ಇದ್ದೀನಿ ಮಮ್ಮಿ, ಈ ಅಭಿನೂ ನನ್ನ ಮಾತು ಕೇಳ್ತಾ ಇಲ್ಲ. ಓ, ಸುಮ್ಮನೆ ಇರು, ಹಳ್ಳಿಲಿ ಯಾರು ಇರ್ತಾರೆ, ಸಿಟಿಗೆ ಹೋಗೋಣ ಅಂತ ಏನೇನೋ ಅಂತವನೆ. ನೋಡ್ಬೇಕು ಮಮ್ಮಿ, ಸಿಟಿಗಾದ್ರೂ ಹೋಗ್ತೀನಿ ಸುಮ್ಮನೆ ಅಭಿ ಜೊತೆ. ಅಲ್ಲೇ ಇರ್ತೀವಿ ನಾನು ಅಭಿ. ಇವ ಮನೆ ಬಿಟ್ಟು ತೊಲಗಿದ್ರೆ ಸಾಕಾಗೈತೆ. ಹಿಂಗ್ ಮಾಡಿದ್ರೆ ಹೆಂಗ್ ಮಮ್ಮಿ? ನಾನು ಅಭಿ ಜೊತೆ ಬೆಂಗ್ಳೂರ್ಗೆ ಹೋದ್ರೆ ಹೆಂಗೋ ಇಬ್ರು ಆರಾಮಾಗಿರ್ತೀವಿ ಮಮ್ಮಿ. ಇಲ್ಲಿ ನಂಗಂತೂ ಇರೋಕ್ಕಾಗಲ್ಲಪ್ಪ. ಏನು ನಮ್ಮ ಅತ್ತೆ ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ತಲೆ ತಿಂತಾಳೆ ಹಂಗೆ. ಓ, ಹಂಗ? ಹಂಗಾರೆ ಸರಿ. ಆಮೇಲೆ ಒಬ್ಬಿ ಒಬ್ಬನೇ ಅಲ್ಲೆಲ್ಲಾರು ಹೋಗಿ ಕೆಲಸ ಮಾಡ್ಕೊಂಡಿದ್ದು, ನೀನು ಒಬ್ಳೆ ಇಲ್ಲಿ ಇರಕ್ಕೆ ಹೋಗ್ಬೇಡ. ಆಮೇಲೆ ನಿಮ್ಮ ಅತ್ತೆ ನಿನ್ನ ಉರುಬಡ್ಕೊಂಡು ತಿನ್ಬಿಡ್ತಾಳೆ. ನೀನು ಸುಮ್ಮನೆ ಒಬ್ಬಿನ ತಲೆ ಸೋರ್ಕೊಂಡು ಬೆಂಗಳೂರು ಕೊಂಟೋಗ್ಬಿಟ್ರಿ ಇಬ್ರು. ಆ ಮನೇಲಿ ಏನು ಒಕ್ಲುತನ ಮಾಡೋಕ್ಕಾಯ್ತದೆ? ಅವರೇ ಇಟ್ಕೊಂಡು ಸಾಯ್ಲಿ. ಸರಿನಾ? ಹಂಗೆ ಮಾಡಿ ಹೇಳ್ತೀನಿ. ಹ್ಞೂ ಮಮ್ಮಿ, ಅದಕ್ಕೆ ನಾನು ಸುಮ್ಮನಿದ್ದೀನಿ. ನೋಡೋಣ, ಆಗೋದೆಲ್ಲ ಆಗಲಿ. ಹೆಂಗೋ ಬೆಂಗಳೂರಿಗೆ ಹೋದ್ರೆ ಆರಾಮಾಗಿ ನಾನು ಏನಾದರೂ ಒಂದು ಸಣ್ಣ ಕೆಲಸ ಮಾಡ್ಕೊಬೋದು ಅಂತಲೂ ಅಂದ್ಕೊಂಡೆ. ಬ್ಯೂಟಿ ಪಾರ್ಲರಲ್ಲಿ ಏನಾದರೂ ಕೆಲಸ ಆ ಥರ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಮಮ್ಮಿ. ಇನ್ನು ನೋಡಬೇಕು. ಥೂ, ನನಗೆ ಯಾವ ಹಣೆ ಬರ ಮಮ್ಮಿ, ಇದೆಲ್ಲ ಕೆಲಸ ಮಾಡೋ ಅಂಥದ್ದು. ಮಹಾರಾಣಿ ಇದ್ದಂಗೆ ಇರ್ಬೋದಿತ್ತಲ್ಲ ಮಮ್ಮಿ. ಏನೋ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು. ನೀನು ಮಾತ್ರ ಮಮ್ಮಿ, ಅವ್ರು ಯಾರು ಬಂದರೂ ಮನೆ ಒಳಗೆ ಸೇರಿಸ್ಬೇಡ ಮಮ್ಮಿ. ಆ ಹಾಳಾದವನು, ಹಾಳಾದವಳು, ಆಮೇಲೆ ಆ ನಮ್ಮ ದೊಡಮ್ಮ ಯಾರು ಬಂದರೂ ಸೇರಿಸ್ಬೇಡ. ನಾನು ಸೇರ್ಸನ ಸೇರಿಸ್ತೀನ. ಏನು ಮಾತು ಅಂತ ಆಡ್ತಿ ಗೀತಾ ನೀನು? ಏನಿಲ್ಲ, ಜುಟ್ಟು ದಾಚೆಗೆ ಬಿಡ್ತೀನಿ ಎಲ್ಲರನ್ನೂ. ಇದು ನನ್ನ ಮನೆ ಕಣೆ, ನಾನು ಯಾರನ್ನೂ ಸೇರ್ಸಕ್ಕಿಲ್ಲ. ನನಗೆ ನನ್ನ ಮಗಳಿಗೆ ಅಷ್ಟೇ ಅಧಿಕಾರ ಇಲ್ಲಿ, ಇನ್ಯಾರಿಗೂ ಇಲ್ಲ. ನೀನು ಹಂಗೆಲ್ಲ ಏನೋ ತಲೆ ಕೆಡ್ಸ್ಕೊಬೇಡ, ನಾನು ನೋಡ್ಕೊತೀನಿ, ಸುಮ್ಮನಿರು ನೀನು. ಮಮ್ಮಿ, ಆ ಆಸ್ತಿ ಎಲ್ಲ ನನ್ನ ಒಬ್ಳಿಗೆ, ಇನ್ಯಾರಿಗೂ ಹೋಗ್ಬಾರ್ದದೆಲ್ಲ. ಅವರೆಲ್ಲ ಎಲ್ಲಾದ್ರೂ ಬೀದಿಲಿ ಬಿದ್ದು ಸಾಯ್ಲಿ. ಆ ದೊಡಮ್ಮ ಅಂತ ಅವಳಂತೆ ದೊಡಮ್ಮ, ಥೂ, ಅವಳನ್ನ ಏನಾದ್ರೂ ಮಾಡಿ ಸಾಯಿಸ್ಬಿಡ್ಬೇಕು ಅನ್ಸುತ್ತೆ ಮಮ್ಮಿ ನನಗಂತೂ. ಅವ್ರು ಮೂರು ಜನ ಬಂದು ನಮ್ಮ ಜೀವನನೇ ಹಾಳು ಮಾಡಿಬಿಟ್ರು. ಮಹಾರಾಣಿ ಇದ್ದಂಗಿದ್ದೆ ನೀನು, ನಾನು ಯುವರಾಣಿ ಇದ್ದಂಗಿದ್ದೆ. ಥೂ. ಹ್ಞೂ ಸರಿ ಬುಡ್ನೆ, ಆಯ್ತು, ಇನ್ನೇನು ಮಾಡೋಕ್ಕಾಯ್ತದೆ? ಅವ್ರನ್ನ ಯಾರನ್ನೂ ಸೇರ್ಸಲ್ಲ ನಾನು, ನೀನು ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಇರ್ನೆ ಮಗ, ಒಂದು 5 ನಿಮಿಷ ಮಾಡ್ತೀನಿ. ಅಯ್ಯೋ, ಹಾಲು ಉಕ್ಕೋಯ್ತು, ಇರು ಇರು. ಹ್ಞೂ ಸರಿ ಮಮ್ಮಿ, ಆಯಿತು.
ಏಯ್ ಗೀತಾ.
ಏನು?
ಅಲ್ಲೇ ನಿಂಗೇನು ಮಾನ ಮರ್ಯಾದೆ ಏನೂ ಇಲ್ವಾ? ಆ ಅಲ್ಲೇ ಏನು ನಿಮ್ಮ ಅವ್ವಂಗೆ ನೀನು ಇಲ್ಲದೆ ಹೇಳ್ಕೊಡ್ತಾ ಇದ್ದಿಲ್ಲ? ಅಲ್ಲೇ ಯಾರ ಮನೆ ಮಕ್ಕಳಾದ್ರೇನು ಅವ್ರಿಗೂ ನ್ಯಾಯ ಅಂತ ಇರ್ತದೆ. ನೀನು ನಿಮ್ಮವ್ವ ಸೇರ್ಕೊಂಡು ಪಾಪ ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ, ಏನು ಅನ್ಸಲ್ವಾ ನಿಮಗೆ?
ನೋಡಿ, ನಮ್ಮನೆ ವಿಷಯ ಅದು ನನ್ನ ಪರ್ಸ್ನಲ್ಲು, ನನ್ನ ತವ್ರ ಮನೆ ವಿಷಯ, ಅದಕ್ಕೂ ನಿಮಗೂ ಸಂಬಂಧ ಇಲ್ಲ. ನಿಮ್ದು ಎಷ್ಟಾಯ್ತೋ ಅಷ್ಟು ನೋಡ್ಕೊಂಡ್ರೆ ಸಾಕು, ಸರಿನಾ? ಏನು ನೀವು ಭಾರಿ ಒಳ್ಳೆಯವರು ಅನ್ನೋ ಥರ ಇವಾಗ ಇವಾಗ ನಾಟಕ ಆಡಕ್ ಬಂದಿದ್ದೀರಾ? ಹಾಂ, ನನಗೂ ಗೊತ್ತೈತೆ ನೀವು ನನಗೆ ಎಲ್ಲ ಆಸ್ತಿ ಬರುತ್ತೆ ಅಂತ ನಂಗೆ ಅಷ್ಟೊಂದು ಏನು ಸೊಸೆ ಮುದ್ದು ಸೊಸೆ ಮುದ್ದು ಅನ್ಕೊಂಡು ನಾಟಕ ಆಡ್ತಿದ್ರಿ. ಇವಾಗ ನಂಗೆ ಅಣ್ಣ ಅಕ್ಕ ಎಲ್ಲ ಇರೋದು ಕೇಳ್ಬಿಟ್ಟು ನಾವು ನಮ್ಮ ದೊಡ್ಡಮ್ಮ ಅಂತ ಬತ್ಕೊಳ್ಳಿ ಅನ್ನೋದೆಲ್ಲ ಕೇಳಿ ಇವಾಗ ನನ್ನನ್ನು ಕಾಲು ಕಸ ನೋಡ್ದಂಗೆ ನೋಡ್ತಿದ್ದೀರಾ?
ನೇಯ್, ಅವಳು ಯಾವಳು ಮುಚ್ಚಿನ ಬಾಯಿ ಸಾಕು, ಜಾಡ್ಸು ಅದ್ಬಿಟ್ಟೇನು. ನನ್ನ ಬಗ್ಗೆ ನೀನು ಮಾತಾಡ್ಬೇಡ. ಆವಾಗ ನನಗೂ ನಿನ್ನಂಗೆ ದುಡ್ಡಿನ ಮುಂಕು ಬುಜ್ಜಿ ಎರ್ಚಿತ್ತು. ಇವಾಗ ಸಂಬಂಧ ಅಂದ್ರೇನು, ದುಡ್ಡು ಅಂದ್ರೇನು ಅಂತ ಎಲ್ಲ ಗೊತ್ತಾಗೈತೆ ನನಗೆ. ಹಾಂ, ನೀನೇನು ಹೇಳ್ಕೊಡ್ಬೇಕಾಗಿರೋ ಅಮ್ಮಣ್ಣಿ ನೀನು. ನಿಂಗೆ ಎಷ್ಟಾಯ್ತು ಅಷ್ಟು ನೋಡ್ಕೊ. ನೀನು ಉದ್ಧಾರ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಇನ್ನೊಬ್ರ ಮನೇನ ಹಾಳು ಮಾಡಕ್ಕೆ ಹೋಗ್ಬಾರ್ದು. ನಮ್ಮ ಮನೆ ಸೊಸೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಅಲ್ಲ. ಏನಾರ ಮಾಡ್ಕೊಂಡು ಹಾಳು ಬಿದ್ದವು ನಂಗೇನಾಗಬೇಕು? ನೀನು ನಿನ್ನ ಮುಷ್ಟಿಯೋ ನಿಮ್ಮವನು ಯವ್ವ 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 ಥೂ.
ಎಷ್ಟು ಮಾತಾಡ್ತಾಳೆ ನಮ್ಮ ಮತ್ತೆ. ಇವಳಿಗೆ ಬುದ್ಧಿ ಕಲಿಸ್ಲೇಬೇಕು. ಇವ್ರ ಮಗುನ ಹೆಂಗಾರು ಮಾಡಿ ಬೆಂಗಳೂರಿಗೆ ಕರ್ಕೊಂಡೋಗಿ ನಾನು ಇವ್ರ ಮಗ ಇಬ್ಬರೇ ಇರಬೇಕು. ಇವ್ರಿಗಂತೂ ಮಗ ಮಗ ಇಲ್ವಲ್ಲ ಅನ್ನೋ ಊರಲ್ಲಿ ಎಲ್ಲಾರ ಮಕ್ಕಳನ್ನು ನೋಡಿ ಹೊಟ್ಟೆ ಉರಿಬೇಕು, ನನ್ನ ಮಗ ನಮ್ಮ ಜೊತೆ ಇಲ್ವಲ್ಲ ಅಂತ. ಹಂಗೆ ಮಾಡ್ತೀನಿ ಇವ್ರಿಗೆ ಅಷ್ಟೇ. ಇನ್ಮೇಲೆ ಮಾಡೋದು ನಾನು. ನಾನು ಅಭಿ ನಮ್ಮ ಜೀವನ ನಾವು ಕಟ್ಕೋಬೇಕು. ಇವ್ರನ್ನೆಲ್ಲ ನಂಬ್ಕೊಂಡಿದ್ರೆ ನೆಚ್ಕೊಂಡಿದ್ರೆ ಆಗಲ್ಲ. ಥು.
ಸರಿ, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದಾದಮೇಲೆ ಕತೆ ಮುಂದಕ್ಕೆ ಏನೇನು ಮಾಡ್ಬೋದು ಅಂತ ನೀವು ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ, ಸರಿನಾ? ಬರ್ತೀವಿ, ಬಾಯ್.